ಪಟ್ಟಣದ ಈ ಪ್ರದೇಶವಾಸಿಗಳು ಈಗ ತತ್ಕಾಲಕ್ಕೆ ನೆಲೆಯಿಲ್ಲದ, ಊರಿಲ್ಲದ ನನ್ನ ಜನರೇ, ಅದು ಸಂಖ್ಯೆ ಎಷ್ಟಾದರೂ ಇರಲಿ, ಅಷ್ಟೂ ಸಂಖ್ಯೆಯ ಅವಲಂಬಿತ ಕುಟುಂಬದ ಸದಸ್ಯರೇ, ನಮ್ಮೊಂದಿಗೆ ಪುರಸಭಾ ಸದಸ್ಯರಿದ್ದಾರೆ, ನಮ್ಮವರೇ ಇದ್ದಾರೆ, ಅರ್ಜುನ್ ಇದ್ದಾರೆ, ಮಂಜುನಾಥ್ ಬೆಂಬಲ ಇದ್ದಾರೆ, ಹೋರಾಟಗಾರರ ಬೆಂಬಲ ಇದೆ. ಇಲ್ಲಿ ಎಲ್ಲ ಮಿಡಿ ಮಾದಿಗ ಮನಸ್ಸಿನವರು ನಮ್ಮ, ಅಂದರೆ ನನ್ನ ಸಮುದಾಯದ ಜನ ಮತ್ತು ಗೌರವಾನ್ವಿತ ಮಾಧ್ಯಮದವರು, ಈ ಕೆಲಸನ, ಈ ಹೋರಾಟವನ್ನ ನೀವು ತುಂಬಾ ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ಬಂದಿದ್ದೀರಾ ಅಂತಲೂ ನನಗೆ ಗೊತ್ತು. ಆಮೇಲೆ ಸುಮಾರು ದಿನ ನೀವು ಮುಷ್ಕರ ಹೂಡಿರೋದು ಗೊತ್ತು. ಅದಕ್ಕೆಲ್ಲ ಸರಿಯಾದ ಸಮಂಜಸವಾದ ನ್ಯಾಯ ನಿಮಗೆ ದೊರಕಿಲ್ಲ ಅನ್ನುವಂಥದ್ದು ನಮಗೂ ಗೊತ್ತು, ನಿಮಗೂ ಗೊತ್ತು. ಈಗ ಆಗ್ಬೇಕಾದಂಥ ಕೆಲಸ, ಯಾರು ನಿರಾಶ್ರಿತರಿದ್ದೀರಾ ನೀವು, ಯಾರು ಸೂರಿಲ್ಲದವರಿದ್ದೀರಾ, ನಮಸ್ಕಾರ, ಯಾರು ಇದುವರೆಗೆಲ್ಲ ಈ ಭಾಗದಲ್ಲಿ ವಾಸ ಮಾಡಲಿಕ್ಕೆ ಇದ್ರಿ ಅಥವಾ ಈ ಪ್ರದೇಶದಲ್ಲಿ ನಮಗೆ ಕೊಡಿ ಜಾಗ ಇಲ್ಲ ಅಂತ ಅಹವಾಲನ್ನು ಕೇಳ್ಕೊಂಡಿದ್ರಿ, ಅಂಥವರ ಮುಂದೆ ಈಗ ಒಂದು ಕೆಲಸ ಇದೆ. ಇದು ನಾವು ಯಾರೂ ಕೂಡ ಹೋರಾಟವನ್ನು ಕೈ ಬಿಡಬಾರ್ದು. ಯಾವಾಗ ನೀವು ಹೋರಾಟವನ್ನ ಅಥವಾ ಇದನ್ನ ಬಿಡ್ತೀರಾ, ಆಗ ಫಲಿತಾಂಶ ಸಿಗೋದಿಲ್ಲ. ಹಾಗಾಗಿ ನಾವೇನ್ ಮಾಡಬೇಕು? ಕಾನೂನಾತ್ಮಕವಾಗಿ ನಿಯಮಬದ್ಧವಾಗಿ ನಡ್ಕೊಳ್ಳೋಣ. ಅದಕ್ಕೆ ಆದಂಥ ಪ್ರಾಧಿಕಾರಗಳಿವೆ, ಇಲಾಖೆಗಳಿವೆ. ಇದುವರೆಗೂ ನಿಮ್ಮ ಹೋರಾಟವನ್ನು ಎಲ್ಲ ರೀತಿಯಲ್ಲೂ ಗಮನಿಸಿದವರು ಕೂಡ ಈಗ ನಿಮಗೆ ಒಕ್ಕಲೆಬ್ಬಿಸಿದ್ದಾರೆ. ಅಂದ್ರೆ ನಿಮ್ಮನ್ನ ಇಲ್ಲೇ ಬರದೆ ನಿಮ್ಮನ್ನ ಹೊರ ಹಾಕಿದ್ದಾರೆ. ಸರ್ಕಾರ ಹೇಳುತ್ತೆ, ಎಲ್ಲರಿಗೂ ಮನೆ ಕೊಡ್ತೀವಿ, ಎಲ್ರಿಗೂ ಜಾಗ ಕೊಡ್ಬೇಕಲ್ಲ. ಎಲ್ರಿಗೂ ಮನೆ ಕೊಡ್ತೀವಿ ಅಂದ್ರೆ ಜಾಗನೇ ಇಲ್ಲ, ಮನೆ ಎಲ್ಲಿ ಕೊಡ್ಬೇಕು? ಮನೆ ಕೊಟ್ಟರೆ ಪ್ರಯೋಜನ ಏನು? ಅದಕ್ಕೆ ಎಲ್ಲರಿಗೂ ನಿವೇಶನ ಕೊಡಬೇಕು. ಇದು ಮೊದಲ ಸೂತ್ರವಾಗಬೇಕು ಸರ್ಕಾರದ್ದು. ಯಾರಿಗೆ ನಿವೇಶನ ಇಲ್ಲ, ಜಾಗ ಇಲ್ಲ, ಮೊದಲು ಅವ್ರಿಗೆ ಜಾಗ ಕೊಡಬೇಕು, ಆಮೇಲೆ ಮನೆ ಕೊಡೋ ಮಾತು ಬರ್ತದೆ. ಅದನ್ನು ಕೊಡಲೇಬೇಕು. That is a scheme.
of the government. ಅದು ಸರ್ಕಾರದ ಒಂದು ಯೋಜನೆ, ಅದು ಕೊಡ್ತಾರೆ. ಆದರೆ ಈಗ ಮೊದಲು ಆಗಬೇಕಾದ್ದು ನಮಗೆ ಜಾಗ ಬೇಕು. ನಮಗೆ ಜಾಗ ಇಲ್ಲ, ನಮ್ಮ ನಂಬಿಕೊಂಡು ಈಗ ಏನು ಇಲ್ಲಿ ಕೂತಿದ್ದೀರಾ, ಇದನ್ನ ಅವಲಂಬಿಸ್ಕೊಂಡು ಸುಮಾರು ಸದಸ್ಯರು ನಿಮ್ಮ ಕುಟುಂಬದಲ್ಲಿ ಇರ್ತಾರೆ. ಅವರು ಎಲ್ಲ ಬೀದಿಗೆ ಬಂದಂಗಿದೆ. ಇಲ್ಲಿ ಕೂತವರಷ್ಟೇ ಅಲ್ಲ, ನಿಮ್ಮನ್ನು ನಂಬಿಕೊಂಡವರು ಕೂಡ ಬೀದಿಗೆ ಬಂದಂತೆ. ಅದಕ್ಕೆ ಯಾರು ನಿರಾಶ್ರಿತರಿದ್ದಾರೆ, ಯಾರಿಗೆ ವಸತಿ ರಹಿತರಾಗಿದ್ದಾರೆ, ಯಾರಿಗೆ ನಿವೇಶನ ರಹಿತರಿದ್ದಾರೆ, ಅಂಥವರಿಗೆ ನಿವೇಶನವನ್ನು ಒದಗಿಸುವಂಥ ಕೆಲಸ ಸರ್ಕಾರ ಮಾಡಲೇಬೇಕು. ಇದು ನಮ್ಮ ಹಕ್ಕೊತ್ತಾಯ. ಆರಂಭಿಕವಾಗಿ ಶಾಂತಿಯುತವಾಗಿ ಮಾನ್ಯ ತಾಲೂಕು ದಂಡಾಧಿಕಾರಿಗಳಿಗೆ, ಅಂದರೆ ತಹಶೀಲ್ದಾರ್ ಅವರಿಗೆ ಮನವಿ ಕೊಡೋಣ. ಅದರ ಪ್ರತಿಯನ್ನು ಸಂಬಂಧಿಸಪಟ್ಟ ಡಿಸ್ಟಿಕ್ ಜಿಲ್ಲಾಧಿಕಾರಿಗಳಿಗೆ, ಮಾನ್ಯ ಈ ಭಾಗದ ಶಾಸಕರು, ಗೌರವಾನ್ವಿತ ಮಂತ್ರಿಗಳಿಗೆ ಕೊಡಬೇಕಾಗ್ತದೆ, ವಸತಿ ಇಲಾಖೆಗೂ ಕೊಡಬೇಕಾಗ್ತದೆ. ಮಾನ್ಯ ಮುಖ್ಯಮಂತ್ರಿಗಳು ಅವರು ಸಾಮಾಜಿಕ ಬದ್ಧತೆಯನ್ನು ಪ್ರದರ್ಶನ ಮಾಡ್ತಾರೆ, ಅಂದರೆ ಸಾಮಾಜಿಕ ನ್ಯಾಯವನ್ನು ಕೊಡುವಂಥ ದಾರಿಯಲ್ಲಿದ್ದಾರೆ. ಅದು ಆಗಬೇಕು. ಈ ನಿರಾಶ್ರಿತರಿಗೆ ಜಾಗವನ್ನು ಒದಗಿಸಿ ಮತ್ತಷ್ಟು ನಾನು ಸಾಮಾಜಿಕ ನ್ಯಾಯದ ಪರವಾಗಿದ್ದೇನೆ ಅನ್ನುವಂಥದ್ದು ಅದು ಮತ್ತೊಮ್ಮೆ ಬಿಂಬಿಸಬೇಕು ಅನ್ನುವಂಥ. ಯಾವುದೇ ನನ್ನ ಸಮುದಾಯಕ್ಕೆ ಯಾವುದೇ ರೀತಿಯಲ್ಲಿ ಅನ್ಯಾಯವಾದರೆ ನಾನು ನನ್ನ ಸಮಾಜದ ಪರವಾಗಿ ನಿಲ್ಲೋದು ಶತಸಿದ್ಧ. ನನ್ನ ಸಮಾಜಕ್ಕೆ ನ್ಯಾಯ ಸಿಗೋವರೆಗೂ ನಿಯಮಿತವಾಗಿ ಆದರೂ ನಾನು ನಿಮ್ಮ ಜೊತೆ ಇರ್ತೇನೆ. ಮತ್ತೆ ಈ ಹಂತದಲ್ಲಿ ಏನಾದರೂ ಬರೀ ಉತ್ತರಗಳೇ ಸಿಕ್ಕಿ ಫಲಿತಾಂಶ ಸಿಗದೆ ಹೋದಲ್ಲಿ ನನ್ನ ಈ ಭಾಗದ ಎಲ್ಲ ನಾಯಕರುಗಳೊಂದಿಗೆ ಮಾತನಾಡಿ ಇದಕ್ಕೆ ಯಾರು ಬೆಂಬಲವಾಗಿ ನಿಂತಿದ್ದಾರೆ, ಯಾವ ಮಿಡಿಯುವ ಮನಸ್ಸುಗಳು ಅವ್ರ ಜೊತೆಗಿದ್ದುಕೊಂಡು ಮತ್ತೊಮ್ಮೆ ಚಿಂತನೆ ನಡೆಸಿ ಯಾವ ಹಂತದ ಏನು ಮತ್ತೆ ಪ್ರಕ್ರಿಯೆ ಮಾಡಬಹುದು ಅನ್ನುವಂಥದ್ದನ್ನು ಮಾಡೋಣ.
ಕೋಡಿಹಳ್ಳಿ ಬೃಹನ್ಮಠದ ಶ್ರೀ ಶ್ರೀ ಪರಮಪೂಜ್ಯ ಷಡಕ್ಷರಿ ಶ್ರೀಗಳು ಮಾಧ್ಯಮದಲ್ಲಿ ಇದು ನಮ್ಮ ಗೋಪಾಲ್ಪುರ ಸರ್ವೆ ನಂಬರ್ 7ರ ಜಾಗದ ಮೇಲೆ ದೌರ್ಜನ್ಯ ಮುಗಿಯಿತು.
ಅದು ಇಷ್ಟಕ್ಕೆ ಮುಗಿದರೆ ಬಹಳಷ್ಟು ಸಂತೋಷ. ಅದಕ್ಕೆ ನೀವು ಹೇಳ್ತೀನಿ, ನಿಮ್ಮಲ್ಲಿ ಒಗ್ಗಟ್ಟಿರಬೇಕು.
ತಾಲೂಕು ಆಡಳಿತ
ನಿಮ್ಮಲ್ಲಿ ಎಲ್ಲಿ ಒಗ್ಗಟ್ಟಿರ್ತದೆ ಅಲ್ಲಿ ಕೆಲಸ ಆಗುತ್ತೆ.
ತಿಳ್ಕೊಂಡು
ಇದು ನನಗೇನು ಸಂಬಂಧ, ಇದು ನನಗೇನಿಲ್ಲ ಬಿಡು, ನನಗೆ ಸೈಟ್ ಇದೆ, ನನಗೆ ಮನೆ ಇದೆ, ಅವ್ರಿಗಿಲ್ಲಿದೆ, ನನಗೇನು ಅನ್ನುವಂಥದ್ದು ಬೇಡ.
ಸ್ವಯಂ.
ಇವತ್ತೆಲ್ಲ ನೋಡಿದ್ರೆ ಖುಷಿ ಆಗುತ್ತೆ. ನೀವು ನಿಮಗೆ ನಿವೇಶನ ಇದ್ರೂ ಕೂಡ ನಿವೇಶನ ಇಲ್ದವ್ರಿಗೆ ಸಪೋರ್ಟ್ ಮಾಡೋರು ಬಂದಿದ್ದೀರಾ, ಅದು ನನಗೆ ಗೊತ್ತು. ಅದು ಮತ್ತಷ್ಟು ಹೆಚ್ಚಬೇಕು. ಯಾಕೆಂದ್ರೆ ನನ್ನ ಸಮುದಾಯದ ಒಬ್ಬ ವ್ಯಕ್ತಿಗೆ ಅನ್ಯಾಯ ಆದರೂ ಅದು ನನ್ನ ಸಮಾಜಕ್ಕೆ ಅನ್ಯಾಯ ಆದಂಗೆ, ಇಡೀ ವ್ಯವಸ್ಥೆಗೆ ಅನ್ಯಾಯ ಆದರೂ ಕೂಡ ಇಡೀ ರಾಜ್ಯದ ಮಾದಿಗರಿಗೆ ಅನ್ಯಾಯ ಆದಂಗೆ. ಬರೀ ನರಸೀಪುರದ ಮಾದಿಗರಿಗೆ ಅಷ್ಟೇ ಅಲ್ಲ ಇದು. ಇಲ್ಲಿ ನಮಗೆ ಅನ್ಯಾಯ ಆದರೆ ನನ್ನ ಭಾಗದಲ್ಲೂ ನನ್ನ ಸಮಾಜಕ್ಕೆ, ಅಂದ್ರೆ ನಿಮಗೆ ಅನ್ಯಾಯ ಆದರೆ ನಾವು ಕೂಡ ಮಿಡಿಬೇಕಾಗ್ತದೆ. ಆ ಕೆಲಸವನ್ನ ನಾವೆಲ್ಲರೂ ಮುಂದಿನ ದಿನದಲ್ಲಿ ಮಾಡೋಣ. ನಿಮಗೆ ನ್ಯಾಯ ಸಿಗೋವರೆಗೂ ನಾನು ನಿಮ್ಮ ಜೊತೆ ಇರ್ತೀನಿ ನಿಯಮಿತವಾಗಿ. ಕಾಲಕಾಲಕ್ಕೆ ಇಲ್ಲಿನ ಪ್ರಾಜ್ಞರು, ಹೋರಾಟಗಾರರು ನನಗೆ ಹೇಳ್ತಾರೆ, ಆ ಸಂದರ್ಭದಲ್ಲೆಲ್ಲ ನಿಮ್ಮ ಜೊತೆ ಆಗ್ತೀನಿ. ಮುಂದಿನ ಹಂತಗಳನ್ನ, ಯೋಜನೆಗಳನ್ನ ಇಲ್ಲಿ ಹೇಳಲಿಕ್ಕೆ ಬೇಡ.
ಅದು ಕೂತ್ ಮಾತಾಡ್ತೀವಿ. ಅದಕ್ಕೆ ಇವತ್ತು ಸಾಂಕೇತಿಕವಾಗಿ ಗೌರವಯುತವಾಗಿ ನಮ್ಮ ಅಹವಾಲನ್ನ, ಅಂದರೆ ನಿಮ್ಮ ಅಹವಾಲನ್ನ, ನಿಮ್ಮ ಮನವಿಯನ್ನ, ನಿಮ್ಮ ನೋವನ್ನ ಇಲಾಖೆ ಅವರಿಗೆ ಕೊಡೋಣ. ಅದು ನಿಮ್ಮ ಮುಖಾಂತರ ನಿಮಗೆ ಪ್ರತಿನಿಧಿಯಾಗಿ, ಮುಖವಾಣಿಯಾಗಿ ನಿಮ್ಮ ಜೊತೆ ನಾನಿರ್ತೇನೆ. ನಾನೇ ಎಲ್ಲವೂ ಅಲ್ಲ, ಇಲ್ಲಿನ ಎಲ್ಲ ಹೋರಾಟಗಾರರು ನಿಮ್ಮ ಜೊತೆ ಇರ್ತಾರೆ, ಎಲ್ಲ ಮಿಡಿಯುವ ಮನಸ್ಸುಗಳು ನಿಮ್ಮ ಜೊತೆ ಇದೆ. ನೊಂದವರು ನೀವಿದ್ದೀರಾ, ನಿರಾಶ್ರಿತರು, ನಿಮಗೂ ಅಷ್ಟೇ ನ್ಯಾಯ ಸಿಗಬೇಕಷ್ಟೇ ನನಗಿರೋದು. ಮಠದ ಸ್ವಾಮೀಜಿ ನ್ಯಾಯ ಕೊಡಿಸುವಲ್ಲಿ ಒಂದು ಪಾತ್ರ ನಮಗಷ್ಟೇ, ನಿಮ್ಮ ಜೊತೆಗಿರ್ತೇವೆ. ಹಾಗಾಗಿ ಈ ಒಗ್ಗಟ್ಟನ್ನು ಯಾರೇ ಮುರಿಲಿಕ್ಕೆ ಬಂದರೂ ನೀವು ಅವರಿಗೆ ಅದು ಗಮನವನ್ನು ಕೊಡ್ಕೂಡ್ದು. ನಿಮ್ಮ ಒಗ್ಗಟ್ಟೆ ನಿಮಗೆ ಬಲ, ನಿಮಗೆ ಬೆಂಬಲ. ನಿಮ್ಮ ಜೊತೆಗೆ ನಾನು ಸದಾ ಇರ್ತೀನಿ ಅನ್ನುವ ಮಾತನ್ನು ಹೇಳ್ತಾ, ಈಗ ಇವರು ಸೂಚನೆ ಕೊಡ್ತಾರೆ, ಅವಾಗೆಲ್ಲ ನಾವು ಹೋಗೋಣ. ಹೋಗಿ ನಡಿಗೆ ಮೂಲಕ ಹೋಗಿ ಮಾನ್ಯ ದಂಡಾಧಿಕಾರಿಗಳಿಗೆ ಒಂದು ಅಹವಾಲನ್ನು ನಿಮ್ಮ ಪರವಾಗಿ ನಾನು ಕೊಡ್ತೇನೆ. ಅದರ ಹಂತವನ್ನು ಮುಂದಿನ ವಿಚಾರ ನಿಮ್ಗೆ ಹೇಳ್ತಾರೆ. ನಿಮ್ಗೆ ಆದಷ್ಟು ಬೇಗ ನಿವೇಶನ ಸಿಕ್ಕಿ ಒಂದು ಸೂರು ಸಿಗಲಿ, ನೆಲೆ ಸಿಗಲಿ, ಒಂದು ನೆರಳು ಸಿಗಲಿ ಅನ್ನುವಂಥದ್ದು ಶ್ರೀಮಠದ ಹಾರೈಕೆ ಅಂತ ಹೇಳಿ.